ನಮಸ್ಕಾರ ವೀಕ್ಷಕರೇ, ಇಂದು ನಾವು ನಿಮಗೆ ಅತ್ಯಂತ ಶಕ್ತಿಶಾಲಿಯುತವಾದ ವಶೀಕರಣ ತಂತ್ರದ ಪ್ರಯೋಗವನ್ನು ತಿಳಿಸಿಕೊಡುತ್ತಿದ್ದೇವೆ. ಈ ಒಂದು ತಂತ್ರವನ್ನು ನೀವು ಅಮಾವಾಸ್ಯೆಯ ದಿನ ರಾತ್ರಿ ಸಮಯದಲ್ಲಿ ಮಾಡಬೇಕಾಗುತ್ತದೆ. ವೀಕ್ಷಕರೇ, ಈ ಒಂದು ತಂತ್ರವನ್ನು ನೀವು ಪ್ರಯೋಗ ಮಾಡುವುದರಿಂದ ನಿಮ್ಮನ್ನು ಬಿಟ್ಟು ಹೋಗಿರುವ ಸ್ತ್ರೀ, ಪುರುಷ, ಹುಡುಗ, ಹುಡುಗಿ, ಪತಿ, ಪತ್ನಿ ಯಾರಾದರೂ ಕೂಡ ಆದಷ್ಟು ಬೇಗನೆ ನಿಮ್ಮ ಬಳಿ ಬಂದು ನಿಮ್ಮನ್ನು ಸೇರುತ್ತಾರೆ. ಈ ತಂತ್ರವನ್ನು ನೀವು ಶ್ರದ್ಧೆ ಭಕ್ತಿಯಿಂದ ಮಾಡಬೇಕಾಗುತ್ತದೆ. ಈ ತಂತ್ರವನ್ನು ಮಾಡುವ ವಿಧಾನವನ್ನು ತಿಳಿಯೋಣ. ಸ್ನೇಹಿತರೆ, ಈ ತಂತ್ರವನ್ನು ಮಾಡಲು ಒಂದು ನಿಂಬೆಹಣ್ಣನ್ನು ತೆಗೆದುಕೊಳ್ಳಬೇಕು. ಈ ನಿಂಬೆಹಣ್ಣನ್ನು ನಿಮ್ಮ ಅಂಗೈಯಲ್ಲಿ ಇಟ್ಟು ನಾವು ತಿಳಿಸುವ ಈ ಒಂದು ಶಕ್ತಿಶಾಲಿಯಾದಂತಹ ಮಂತ್ರವನ್ನು ಮೂವತ್ತ್ಮೂರು ಬಾರಿ ಪಠಿಸಬೇಕು. ಮಂತ್ರ ಹೇಗಿದೆ: ಓಂ ಭಂ ಭದ್ರಾಣಿ ದೇವಿ ನಮೋ ನಮಃ. ಓಂ ಭಂ ಭದ್ರಾಣಿ ದೇವಿ ನಮೋ ನಮಃ. ಈ ಒಂದು ಶಕ್ತಿಶಾಲಿಯಾದ ಮಂತ್ರವನ್ನು ನೀವು ಮೂವತ್ತ್ಮೂರು ಬಾರಿ ಪಠಿಸಿದ ನಂತರ ನಿಂಬೆಹಣ್ಣು ಮಂತ್ರಸಿದ್ಧಿಯಾಗುತ್ತದೆ. ಈ ಮಂತ್ರಸಿದ್ಧಿಯಾದ ನಿಂಬೆಹಣ್ಣನ್ನು ನೀವು ಹೊರಗಡೆ ತೆಗೆದುಕೊಂಡು ಹೋಗಿ ಯಾರು ಇಲ್ಲದಿರುವ ಜಾಗದಲ್ಲಿ ಇಟ್ಟು ಕಲ್ಲಿನಿಂದ ಜಜ್ಜಿ ಹಿಂತಿರುಗಿ ನೋಡದಂತೆ ಮನೆಗೆ ಬರಬೇಕು. ಮನೆಗೆ ಬಂದ ನಂತರ ನಿಮ್ಮ ಮನೆ ದೇವರನ್ನು ಸ್ಮರಿಸಿ, ಇಷ್ಟ ದೇವರನ್ನು ಸ್ಮರಿಸಿ, ನೀವು ಇಷ್ಟಪಟ್ಟ ವ್ಯಕ್ತಿಯನ್ನು ನೆನೆಯುತ್ತಾ ಮಲಗಿಕೊಳ್ಳಬೇಕು. ಹೀಗೆ ಮಾಡಿದ ನಂತರ ನೀವು ಇಷ್ಟಪಟ್ಟ ವ್ಯಕ್ತಿಗಳು ನಿಮ್ಮನ್ನು ಬಂದು ಸೇರುತ್ತಾರೆ. ವೀಕ್ಷಕರೇ, ನಿಮಗೆ ಇನ್ನೂ ಹೆಚ್ಚಿನ ಮಾಹಿತಿ ಬೇಕಾದಲ್ಲಿ ಡಿಸ್ಪ್ಲೇ ಮೇಲೆ ಕಾಣ್ತಾ ಇರೋ ನಂಬರ್ಗೆ ಒಮ್ಮೆ ಕರೆ ಮಾಡಿ ನಮ್ಮ ಗುರೂಜಿಯವರಿಂದ ಸೂಕ್ತವಾದ ಸಲಹೆಯನ್ನು ಪಡೆಯಿರಿ. ಧನ್ಯವಾದಗಳು.